ಶಿವಾಯ ನಮಃ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Siddhaithai amma, ಗುರುವೇ ಶರಣ. ಭಕ್ತರು ಬಂದು ಪ್ರಶ್ನೆ ಕೇಳಿದರು, ಅಮ್ಮ ಈಗ ಬಂದು ಮನೆಯಲ್ಲಿ ಹತ್ತು ವರ್ಷದ ನಮ್ಮ ಅತ್ತೆ ಇಟ್ಕೊಂಡಿರೋ ಫೋಟೋ ಇತ್ತು, ಅದು ನೀರೆಲ್ಲ ಫೋಟೋ ಒಳಗಡೆ ಹೋಗಿ ತುಂಬ ಕಲರೇ ತುಂಬ ಚೇಂಜ್ ಆಗಿದೆ, ಅದಕ್ಕೆ ಏನು ಮಾಡಬೇಕು? ಈಗ ನಾವು ಅದೇ ಥರ ಹೊಸದಾಗಿ ತಗೊಂಡು ಹಳೇದನ್ನು ಏನು ಮಾಡಬೇಕಂತ. ಈಗ ಮನೆಯಲ್ಲಿ ಹತ್ತು ಇಪ್ಪತ್ತು ವರ್ಷದ ಫೋಟೋ ಇದೆ, ಅದರಲ್ಲಿ ಏನಾದರೂ ನೀರೆಲ್ಲ ಒಳಗಡೆ ಹೋಗಿ ಆ ಕಲರೇ ತುಂಬ ಚೇಂಜಸ್ ಇರುತ್ತೆ. ಇನ್ನೊಂದು ಬಂದು ಫ್ರೇಮೆಲ್ಲ ನೋಡಿದರೆ ಅವರು ಚೇಂಜೇ ಮಾಡಲ್ಲ, ಅದೇ ಥರ ಹಳೇದೇ ಇರುತ್ತೆ, ಅದು ಹಾಗೇ ಇರಬೇಕಂತ ಆ ಥರ ಇಟ್ಕೊಳ್ಳೋಕೆ ಹೋಗಬೇಡಿ, ಅದು ತುಂಬ ಮನೆಗೆ ಬಂದು ದೋಷ ಆಗುತ್ತೆ. ಈಗ ನೀವು ದೇವಸ್ಥಾನದಲ್ಲಿ ಎಲ್ಲ ನೋಡಿ ಏನು ಮಾಡ್ತಾರೆ, ದೊಡ್ಡ ಆಲಮರದ ಕೆಳಗಡೆ ಅರಳಿ ಮರದ ಕೆಳಗಡೆ ಏನು ಮಾಡ್ತಾರೆ, ಅಲ್ಲೇ ದೇವರು ಫೋಟೋ ಎತ್ಕೊಂಡು ಬಂದು ದೇವಸ್ಥಾನದಲ್ಲಿ ಇಡ್ತಾರೆ. ಈಗ ಯಾರು ಅದು ಒಪ್ಕೊಳ್ಳಲ್ಲ ಒಳಗಡೆ ಇಡೋಕ್ಕೆ. ಅದಕ್ಕೆ ಏನು ಮಾಡ್ತಾರೆ, ಒಂದು ಕಸ ಇರುತ್ತೆ, ಪಕ್ಕದಲ್ಲಿ ಒಂದು ಮರ ಇರುತ್ತೆ, ಅದರಲ್ಲಿ ಹೋಗಿ ಇಟ್ಬಿಡ್ತಾರೆ. ರೋಡಲ್ಲಿ ಒಂದು ಮರ ಕೆಳಗಡೆ ಇಕ್ತಾರೆ, ಆ ಥರ ಇಕ್ತಾರೆ. ಅದು ತುಂಬ ತಪ್ಪು. ಎಷ್ಟೋ ವರ್ಷ ಕಾಲ ತಾವು ಪೂಜೆಗಳನ್ನು ಮಾಡಿ ಒಂದು ಮರ ಕೆಳಗಡೆ ಇಟ್ಬಿಟ್ಟು ಬಂದರೆ ಅದೇ ದೇವರು ನಿಮಗೆ ಶಾಪನೂ ಇಡ್ತಾರೆ, ಆ ದೇವಶಾಪ ಆಗುತ್ತೆ. ಇದಕ್ಕೆ ಏನು ಪರಿಹಾರ, ಯಾವ ಥರ ಮಾಡಿದರೆ ಮನೆಯಲ್ಲಿ ನಿಮಗೆ ಬಂದು ಅದೇ ಶಕ್ತಿ ಇರುತ್ತೆ ಅಂದರೆ, ಈಗ ಹಳೆ ಫೋಟೋ ಇದೆ, ಅದನ್ನು ತಾವು ಚೇಂಜ್ ಮಾಡಬೇಕು, ಹೊಸದಾಗಿ ತರಿಸ್ಬೇಕಂದ್ರೆ ಮೊದಲು ಏನು ಮಾಡಬೇಕು, ಆ ಫೋಟೋ ತೆಗೆದುಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇದು ಅಮ್ಮನ ಫೋಟೋ, ತುಂಬ ಹಳೇದಾಗಿದೆ. ಆವಾಗ ತಾವು ಏನು ಮಾಡಬೇಕು, ಇದನ್ನು ರಿಮೂವ್ ಮಾಡಬೇಕು. ಈ ವುಡ್ ಪೀಸ್ ರಿಮೂವ್ ಮಾಡಿ, ಗ್ಲಾಸ್ ರಿಮೂವ್ ಮಾಡಿ, ಇದೆಲ್ಲ ಸಪ್ರೇಟ್ ಸಪ್ರೇಟಾಗಿ ರಿಮೂವ್ ಮಾಡಿ. ಒಳಗಡೆ ಇರೋ ದೇವ್ರ ಫೋಟೋ, ಒಳಗಡೆ ಇರೋ ದೇವ್ರದ್ದು ಮಾತ್ರ ಅದು ಎತ್ತಿ ಒಂದು ಅರ್ಶಿನ ಬಟ್ಟೆಯಲ್ಲಿ ಇಟ್ಬಿಟ್ಟು ಅದನ್ನು ನೀರಲ್ಲಿ ಹಾಕಬೇಕು. ಯಾವತ್ತು ಮಾಡಬೇಕಂದ್ರೆ ಭಾನುವಾರ ದಿವಸ ಮಾಡಿ, ತುಂಬ ಒಳ್ಳೆಯದು, ಯಾರಿಗೂ ಏನು ದೋಷ ಆಗಲ್ಲ. ಈಗ ಹೊಸ ಫೋಟೋ, ಈ ಅಮ್ಮನ ಫೋಟೋನೇ ಇಟ್ಕೊಳ್ಳಿ. ಅಮ್ಮನ ಫೋಟೋ ನೀವು ಹೊಸದಾಗಿ ತರಿಸ್ತೀರಾ, ಹಳೇದು ನೀವು ಬಂದು ನೀರಲ್ಲಿ ಹಾಕ್ತೀರಲ್ಲ, ಹೊಸದಾಗಿ ಮೊದಲೇ ತರಿಸ್ಬಿಡಿ. ತಗೊಂಡು ಬಂದು ಮನೆಯಲ್ಲಿ ಇಟ್ಬಿಟ್ಟು ಹಳೇದು ಎಲ್ಲ ನೀವು ಕ್ಲೀನಾಗಿ ರಿಮೂವ್ ಮಾಡಿ ಬಟ್ಟೆನಲ್ಲಿ ಸುತ್ತಿ ಇಟ್ಬಿಟ್ಟ ಮೇಲೆ ಒಂದು ಮಂಗಳಾರತಿ ತೋರಿಸಿ, ತೋರಿಸ್ಬಿಟ್ಟು ಅದು ಸಪ್ರೇಟಾಗಿ ಇಟ್ಕೊಳ್ಳಿ. ಹೊಸ ಫೋಟೋ ಏನು ಮಾಡಬೇಕು, ಪೂಜೆ ರೂಮಲ್ಲಿ ಶುದ್ಧ ಮಾಡಿ, ಪೂಜೆ ರೂಮೆಲ್ಲ ಶುದ್ಧ ಮಾಡಿಬಿಟ್ಟು ಈಗ ಹೊಸ ಫೋಟೋ, ಇದು ಹೊಸ ಫೋಟೋ ಅಂತ ತಿಳ್ಕೊಳ್ಳಿ. ಈ ಹೊಸ ಫೋಟೋ ಹಿಂದೆ ಬಂದು ಕಾಪರ್ ಶೀಟು, ಕಾಪರ್ ಶೀಟು ಚಿಕ್ಕದು ಒಂದು ಶೀಟ್ ತಗೊಂಡು ಬನ್ನಿ.
ಈ ಥರ ಕಾಪರ್ ಶೀಟು, ಇದು ಕಾಪರ್ ಶೀಟ್ ಏನು ಮಾಡಬೇಕು, ಈ ಥರ ಈ ಥರ ನಿಮಗೆ ದೊಡ್ಡ ಫೋಟೋ ಇದ್ದರೆ ಇಷ್ಟು ಸೈಜ್ ಬರೀರಿ, ಚಿಕ್ಕದು ಫೋಟೋ ಇದ್ದರೆ ಇದರಲ್ಲಿ ಕಾಲು ಭಾಗ ಇಷ್ಟು ಸೈಜ್ ಕಟ್ ಮಾಡಿಬಿಟ್ಟು ಮೂಲ ಮಂತ್ರ, ಈಗ ಅಮ್ಮನಂದರೆ ಮೂಲ ಮಂತ್ರ ಬರೀರಿ. ಓಂ ಕರುಮಾರಿ ದೇವಿಯೇ ನಮೋ ನಮಃ ಅಂತ ಮೂಲ ಮಂತ್ರ ಚಕ್ರದಲ್ಲಿ ಈ ಥರ ಚಕ್ರದಲ್ಲಿ ಬರೆದು ಬಿಟ್ಟು ತಾವು ಹಿಂದೆ ಸ್ಟಿಕ್ ಮಾಡಿದರೆ ಆ ಶಕ್ತಿ ಬಂದು ಈ ತಾಯಿಗೆ ಸೇರುತ್ತೆ. ಮಂತ್ರ, ತಂತ್ರ, ಯಂತ್ರ, ಮನೆಯಲ್ಲಿ ಯಂತ್ರ ಇರಬೇಕು. ಮಂತ್ರ, ನಾವು ಹೇಳೋ ಮಂತ್ರಗಳು ಆ ವಿಗ್ರಹಕ್ಕಾಗಲಿ ಫೋಟೋಗಾಗಲಿ ಶಕ್ತಿ ಬರಬೇಕು. ಅದಕ್ಕೆ ನೀವು ಮನೆಯಲ್ಲಿ ಒಂದೊಂದು ಫೋಟೋಕ್ಕೂ, ಇವಾಗ ಗಣಪತಿ ಅಂದರೆ ಗಣಪತಿ ಮಂತ್ರ ಹಿಂದೆ ಬರಿಬೇಕು, ಚಕ್ರದ ಹಿಂದೆ ಬರೆದು ಬಿಟ್ಟು ಈ ಥರ ಸ್ಟಿಕ್ ಮಾಡಬೇಕು. ಈ ಥರ ನೀವು ಇದು ಚಿಕ್ಕದು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಚಿಕ್ಕ ಫೋಟೋ ಅಂದರೆ ಚಿಕ್ಕದಾಗಿ ಇಷ್ಟೇ ಸಾಕು, ದೊಡ್ಡದಂದರೆ ದೊಡ್ಡದು ಸಾಕು. ಆ ಥರ ಮೂಲ ಮಂತ್ರ ಬರೆದು ತಾವು ಫೋಟೋ ಹಿಂದೆ ಇಟ್ಟು ಪೂಜೆ ಮಾಡಿ ನೋಡಿ, ಅಷ್ಟೊಂದು ಶಕ್ತಿ ಇರುತ್ತೆ. ಚಕ್ರದಲ್ಲಿ ಅಷ್ಟೊಂದು ಶಕ್ತಿ ಇರುತ್ತೆ. ನೀವು ಫೋಟೋದಲ್ಲಿ ದೇವ್ರ ಮುಖ ನೋಡಿದರೆ ವೈಭೋಗ ಶಕ್ತಿ ಇರುತ್ತೆ. ಇದೇ ಥರ ವಿಗ್ರಹಗಳನ್ನು ಏನು ಮಾಡ್ತಾರೆ, ಮಣ್ಣಲ್ಲಿ ಈಸ್ಕೊತಾರೆ ವಿಗ್ರಹಗಳು. ಲಕ್ಷ್ಮಿ ಆಗಲಿ, ಸರಸ್ವತಿ ಆಗಲಿ, ವಿನಾಯಕ ಆಗಲಿ ಮಣ್ಣಲ್ಲಿ ಈಸ್ಕೊಂಡ್ಬಿಟ್ಟು ಅದು ದೇವ್ರ ಮನೆಯಲ್ಲಿ ಇಡ್ತಾರೆ. ಸ್ವಲ್ಪ ಅದೇನಾದರೂ ಒಡೆದೋದ್ರೆ ಏನು ಮಾಡ್ತಾರೆ, ಅದನ್ನು ತಗೊಂಡು ಬಂದು ಒಂದು ಮರ ಕೆಳಗಡೆ ಇಟ್ಬಿಟ್ಟು ಹೋಗ್ತಾರೆ. ಆ ಥರ ಇಡೋಕ್ಕೆ ಹೋಗಬೇಡಿ, ನೀರಲ್ಲಿ ಹಾಕಿ. ನೀರಲ್ಲಿ ಹಾಕಿದರೆ ನಿಮಗೂ ದೋಷ ಇಲ್ಲ, ದೇವರು ಶಾಂತವಾಗಿ ಅದೇ ಶಕ್ತಿ ನಿಮ್ಮ ಮನೆಗೆ ಬಂದು ನಿಮಗೆ ಆಶೀರ್ವಾದ ಮಾಡ್ತಾರೆ. ಆ ಶಕ್ತಿ ಹಾಗೇ ಇರುತ್ತೆ, ದೋಷ ನಿಮಗೆ ಎಫೆಕ್ಟ್ ಆಗಲ್ಲ. ಎಷ್ಟೋ ಭಕ್ತರು ಆ ಥರ ತಪ್ಪು ಮಾಡಿ ಅವ್ರಿಗೆ ತುಂಬ ಕಷ್ಟ ಆಗಿದೆ. ನಮ್ಮ ಹತ್ರ ಬಂದು ಕೇಳ್ತಾರೆ, ಅಮ್ಮ ನಾವು ಈ ಥರ ಮರ ಕೆಳಗಡೆ ಇಟ್ಟಿದ ಮೇಲೆ, ಹೊಸದಾಗಿ ತಂದಿದ ಮೇಲೆ ನಮಗೆ ತುಂಬ ಕಷ್ಟ ಆರಂಭ ಆಯಿತು ಅದಂತ. ಅದಕ್ಕೆ ಯಾವಾಗಲೂ ಪ್ರೊಸೀಜರ್ ಅಂತ ಇರುತ್ತೆ, ಯಾವ ವಿಧಾನ ಮಾಡಿದರೆ ಒಳ್ಳೆಯದು, ಯಾವ ಥರ ಮಾಡಿದರೆ ಒಳ್ಳೆಯದಂತ. ಫೋಟೋ ಎಲ್ಲ, ದೇವ್ರ ಫೋಟೋ ಎಲ್ಲ ಆ ಥರ ಇಟ್ ಇಡಕ್ಕೆ ಹೋಗಬೇಡಿ, ಮರ ಕೆಳಗಡೆ ಇಡಕ್ಕೆ ಹೋಗಬೇಡಿ, ಅದು ತುಂಬ ತಪ್ಪು ಇದೆ. ಈ ವಿಡಿಯೋ ಬಂದು ಖಂಡಿತ ಎಲ್ರಿಗೂ ಶೇರ್ ಮಾಡಿ. ತುಂಬ ಭಕ್ತರು ಆ ಥರ ಮಾಡಿ ಪಾಪ ಅವ್ರ ಮನೆಯಲ್ಲಿ ಅಷ್ಟೊಂದು ಕಷ್ಟ ಆರಂಭ ಆಗಿದೆ. ಇನ್ನೊಂದು ಬಂದು, ದೇವರ ಫೋಟೋ ಇಡೋ ಜಾಗದಲ್ಲಿ ಮನೆಯಲ್ಲಿ ದೊಡ್ಡವರು ಯಾರಾದರೂ ಆತ್ಮಶಾಂತಿ ಇದ್ದರೆ ಅದನ್ನು ತಗೊಂಡು ಬಂದು ಫೋಟೋದಲ್ಲಿ ದೇವ್ರ ಮನೆಯಲ್ಲಿ ಇಡ್ತಾರೆ. ನಾನು ತುಂಬ ಮನೆಯಲ್ಲಿ ನೋಡಿದ್ದೀನಿ, ಆ ಥರ ಇಡೋಕ್ಕೆ ಹೋಗಬೇಡಿ. ಅವರು ಆತ್ಮಶಾಂತಿ ಆಗೋರು ಮರುಜನ್ಮ ತೆಗಿಬೇಕು, ಅದೇ ಮನುಷ್ಯ ಜನ್ಮ. ಮರುಜನ್ಮ ಅವರು ನಿಮ್ಮ ಸ್ವಂತದಲ್ಲೇ ಅವರು ಬರಬೇಕಂತ ವಾಕ್ಯ ಇರುತ್ತೆ. ಇಲ್ಲ ಬೇರೆ ಕಡೆ ಅವರು ಹುಟ್ಟಿ ಮರುಜನ್ಮ ತೆಗಿಬೇಕಂತ ವಾಕ್ಯ ಇರುತ್ತೆ. ಅದರಿಂದ ತಾವು ದೇವರ ಹತ್ರ ತೀರ್ಕೊಂಡಿರೋ ಫೋಟೋಗಳನ್ನು ಇಡಕ್ಕೆ ಹೋಗಬೇಡಿ. ಸೌತ್ ವಾಲಲ್ಲಿ ಅವರು ಆತ್ಮ ಶಾಂತಿಯಾಗಿರೋ ಫೋಟೋ ಸೌತ್ ವಾಲಲ್ಲಿ ಇರಬೇಕು. ದೇವರು ಈಸ್ಟ್ ಫೇಸಿಂಗ್ ನೋಡೋ ಥರ ದೇವರು ಪೂಜೆ ರೂಮ್ ಇಡಬೇಕು. ಪೂಜೆ ರೂಮ್ ಯಾವಾಗಲೂ ಅಷ್ಟೇ, ಪೂಜೆಗಳ ವಿಗ್ರಹಗಳಾಗಲಿ ಫೋಟೋ ಆಗಲಿ ತಾವು ಶುದ್ಧವಾಗಿ ಇಟ್ಟು, ವಿಗ್ರಹ ಇದ್ದರೆ ಅಭಿಷೇಕ ಮಾಡಿ, ಪ್ರತಿದಿನ ದೀಪ ಹಚ್ಚಿ ಪೂಜೆ ಮಾಡ್ತಾ ಬಂದರೆ ಮನೆಯಲ್ಲಿ ಸಿದ್ಧಿ ಕಾರ್ಯಗಳು, ಶುಭ ಕಾರ್ಯಗಳು ಬೇಗ ಆಗುತ್ತೆ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ಸಲ್ಲಿ ಅಪ್ಡೇಟ್ ಮಾಡಿ. ಶಿವಾಯ ನಮಃ, ಗುರುವೇ ಶರಣಂ.